ಕಾಲು ಜಾರಿ ಕಲ್ಯಾಣಿಗೆ ಬಿದ್ದು ಬಾಲಕ ಮೃತಪಟ್ಟಿದ್ದಾನೆ. ಕುರುಡುಮಲೆ ದೇವಸ್ಥಾನದ ಬಳಿ ನಡೆದಂತಹ ಘಟನೆ ಇದು. ಕಲ್ಯಾಣಿಗೆ 9 ವರ್ಷದ ಬಾಲಕ ಕುಶ ಬಿದ್ದಿದ್ದಾನೆ. ಚಿತ್ರದುರ್ಗ ಮೂಲದ ಬಾಲಕ ಕುಶ ಕೋಲಾರದ ಕುರುಡುಮಲೆ ದೇವಸ್ಥಾನಕ್ಕೆ ಕುಟುಂಬ ಬಂದಿರುತ್ತೆ. ಆಟವಾಡ್ತಾ ಕಲ್ಯಾಣಿ ಬಳಿ ಹೋಗಿದ್ದ ಬಾಲಕ ಕಾಣೆಯಾದಾಗ ಹೆತ್ತವರು ಆತನನ್ನ ಹುಡುಕ್ತಾರೆ. ಆಗ ಕಲ್ಯಾಣಿಯಲ್ಲಿ ಬಾಲಕ ಕುಶಾಲನ ಮೃತದೇಹ ಪತ್ತೆಯಾಗತ್ತೆ. ಕೋಲಾರ ಸಮೀಪದ ಕುರುಡುಮಲೆ ದೇವಸ್ಥಾನಕ್ಕೆ ಅಂತ ಇಡೀ ಕುಟುಂಬ ಹೋಗಿರುತ್ತೆ, ದೇವರ ದರ್ಶನ ಮಾಡ್ಕೊಂಡು ಬರೋಣ, ಆಷಾಢ ಮಾಸ ಬೇರೆ ಅಂತ. ಆಗ ಕಲ್ಯಾಣಿ ಬಳಿ 9 ವರ್ಷದ ಬಾಲಕ ಹೋಗ್ತಾನೆ, ಆಟ ಆಡ್ತಾ ಇರ್ತಾನೆ. ಆದರೆ ಕಾಲ್ ಜಾರಿ ಆ ಕಲ್ಯಾಣಿಯ ಒಳಗಡೆನೆ 9 ವರ್ಷದ ಬಾಲಕ ಕುಶಾಲ್ ಬೀಳ್ತಾನೆ. ಆತನ ಪೋಷಕರು ಕುಶಾಲ್ ಎಲ್ಲಿ ಅಂತ ಹುಡುಕಾಡ್ತಾರೆ. ಆಗ ಕಲ್ಯಾಣಿ ಬಳಿ ಬಂದು ನೋಡಿದಾಗ ಅಲ್ಲಿ ಕುಶಾಲನ ಮೃತದೇಹ ಸಿಗತ್ತೆ. ಕಲ್ಯಾಣಿಗೆ 9 ವರ್ಷದ ಬಾಲಕ ಕುಶಾಲ್ ಬಿದ್ದಿದ್ದಾನೆ. ಚಿತ್ರದುರ್ಗ ಮೂಲದ ಬಾಲಕ ಕುಶಾಲ್ ಕೋಲಾರದ ಕುರುಡುಮಲೆ ದೇವಸ್ಥಾನಕ್ಕೆ ಕುಟುಂಬ ಬಂದಿರುತ್ತೆ. ಆಟವಾಡ್ತಾ ಕಲ್ಯಾಣಿ ಬಳಿ ಹೋಗಿದ್ದ ಬಾಲಕ ಕಾಣೆಯಾದಾಗ ಹೆತ್ತವರು ಆತನನ್ನ ಹುಡುಕ್ತಾರೆ. ಆಗ ಕಲ್ಯಾಣಿಯಲ್ಲಿ ಬಾಲಕ ಕುಶಾಲನ ಮೃತದೇಹ ಪತ್ತೆಯಾಗತ್ತೆ. ಕೋಲಾರ ಸಮೀಪದ ಕುರುಡುಮಲೆ ದೇವಸ್ಥಾನಕ್ಕೆ ಅಂತ ಇಡೀ ಕುಟುಂಬ ಹೋಗಿರುತ್ತೆ, ದೇವರ ದರ್ಶನ ಮಾಡ್ಕೊಂಡು ಬರೋಣ, ಆಷಾಢ ಮಾಸ ಬೇರೆ ಅಂತ. ಆಗ ಕಲ್ಯಾಣಿ ಬಳಿ 9 ವರ್ಷದ ಬಾಲಕ ಹೋಗ್ತಾನೆ, ಆಟ ಆಡ್ತಾ ಇರ್ತಾನೆ. ಆದರೆ ಕಾಲ್ ಜಾರಿ ಆ ಕಲ್ಯಾಣಿಯ ಒಳಗಡೆನೆ 9 ವರ್ಷದ ಬಾಲಕ ಕುಶಾಲ್ ಬೀಳ್ತಾನೆ. ಆತನ ಪೋಷಕರು ಕುಶಾಲ್ ಎಲ್ಲಿ ಅಂತ ಹುಡುಕಾಡ್ತಾರೆ. ಆಗ ಕಲ್ಯಾಣಿ ಬಳಿ ಬಂದು ನೋಡಿದಾಗ ಅಲ್ಲಿ ಕುಶಾಲನ ಮೃತದೇಹ ಸಿಗತ್ತೆ.
ಇದು Asianet news network ಪ್ರಸ್ತುತಿ.